ನೀವು ವಿರಾಟ್ ಕೊಹ್ಲಿ ಅವ್ರ ಸ್ಟೋರಿ ನೋಡಿರ್ಬೋದು. ನೆವರ್ ಅವ್ರು ವಿರಾಟ್ ಕೊಹ್ಲಿ ಅವ್ರು ಇತ್ತೀಚೆಗೆ ಹಾಕಿದ್ರು, ಅವ್ರು ಯಾರು ಅನುಷ್ಕಾ ಅವರು, ನನ್ನ ಮಗಳು ಇಂದಾಗಿ ನಾವಿಬ್ರು ಹೆಲ್ದಿ ಇಂಪ್ರೂವ್ ಆಗ್ತಾ ಇದೀವಿ, ನಮ್ ಲಾಸ್ಟ್ ಮೀಲ್ಸ್ ಅಟ್ 5 PM ಅಂತಾರ ಅವರು. 5 ಗಂಟೆಗೆ ಊಟ ಮುಗ್ದೋಗುತ್ತೆ ಅವ್ರದ್ದು. ನಿಮ್ಗೆ ಎಷ್ಟೊತ್ತಿಗೆ ಆಗತ್ತೆ ಊಟ? 10:45 ಏನೋ ತಿಂತಾ ಇರ್ತೀರಿ, ಪಾನಿಪುರಿ ಅದು ಇದು, ರಾತ್ರಿ 10:45. ಆ ಡೈಜೆಷನ್ ಯಾವಾಗ ಆಗ್ಬೇಕು, ನೀವು ಸ್ಮಾರ್ಟ್ ಯಾವಾಗ ಆಗ್ಬೇಕು ಅಂದ್ರೆ ಇಲ್ಲಿ ಬರ್ನಿಂಗ್ ಎನರ್ಜಿ ಇರುತ್ತೆ. ಆ ಬರ್ನಿಂಗ್ ಎನರ್ಜಿ ಅನ್ನೋದು ಸೂರ್ಯ ಮುಳುಗಿದ್ಮೇಲೆ ಆಟೋಮೆಟಿಕ್ಲಿ ಡೌನ್ ಆಗ್ತಾ ಡೌನ್ ಆಗ್ತಾ ಡೌನ್ ಆಗ್ತಾ ಬರುತ್ತೆ. ನೀವೆಲ್ಲ ಬರ್ನಿಂಗ್ ಎನರ್ಜಿ ಮುಗಿದ್ಮೇಲೆ ಇಲ್ಲಿ ಫುಡ್ ಕೊಟ್ರಿ ಅಂತ ಅಂದ್ರೆ ಅದ್ ಡೈಜೆಷನ್ ಆಗಲ್ಲ. ಬೆಳಿಗ್ಗೆ ಮಾರನೇ ದಿವಸ 7 ಟೈಮಲ್ಲಿ ಸೂರ್ಯ ಹುಟ್ಟಿದ್ಮೇಲೆ ಅದು ಬರ್ನಿಂಗ್ ಎನರ್ಜಿ ಬಂತು, ಅವಾಗ ಅದ್ರಲ್ಲಿ ರುಬ್ಬಕ್ ಸ್ಟಾರ್ಟ್ ಮಾಡಿರುತ್ತೆ. ಅದು ರುಬ್ಬಕ್ ಸ್ಟಾರ್ಟ್ ಮಾಡಿದಾಗ ನೀವು ಹೇಳೋಣ ಅಂದ್ರೆ ಹೇಳಕ್ ರೆಡಿ ಇರಲ್ಲ, ಯಾಕಂದ್ರೆ ಅವಾಗ ಡೈಜೆಸ್ಟಿವ್ ಪ್ರೊಸೆಸ್. ಡೈಜೆಷನ್ ಇವತ್ತಿಂದಿದ್ದು ಇವತ್ತೇ ಮುಗಿಸಿ ಮಲ್ಗ್ಬಿಟ್ರಿ ಅಂದ್ರೆ ನೀವು ನಾಳೆ ಬೆಳಿಗ್ಗೆ ಹೇಳಿದ ಟೈಮ್ಗೆ ಹೇಳ್ಬೋದು. ಇವತ್ತು ಲೋಡ್ ಮಾಡಿದೀರಾ, ಅದು ಆಲ್ರೆಡಿ ಕಸ, ಬೆಳಿಗ್ಗೆ ಆ ಕಸ ರುಬ್ಬಕ್ ಸ್ಟಾರ್ಟ್ ಮಾಡುತ್ತದು. ಅವಾಗ ನೀವು ಇನ್ನೂ ಒಂಥರ ನಿಸ್ತೇಜವಾಗಿ ಹೇಳ್ತಾ ಇರ್ತೀರಾ. ಹಿಂಗೆ ಬಾಡಿ ಸ್ಟ್ರಾಂಗ್ ಇಟ್ಕೊಳ್ಳೋದು, ಮೈಂಡ್ ಸ್ಟ್ರಾಂಗ್ ಇಟ್ಕೊಂಡಾಗ ಆಟೋಮೆಟಿಕ್ಲಿ ಲೇಸರ್ ಶಾರ್ಪ್ ಫೋಕಸ್, ಬರೀ ಫೋಕಸ್ ಅಲ್ಲ, light amplification, stimulus emitted radiation ಹೇಳ್ತಿರಲ್ಲ, ಆ ಲೈಟ್ಗೆ ಸ್ಟಿಮ್ಯುಲೇಷನ್ ಮಾಡಿದಾಗ ಲೇಸರ್ ಆಯ್ತು, ನಿಮಗೆ ಸ್ಟಿಮ್ಯುಲೇಟ್ ಮಾಡಿದಾಗ ನಿಮ್ಗೆ ಲೇಸರ್ ಶಾರ್ಪ್ ಫೋಕಸ್ ಬರುತ್ತೆ. ಓಕೆ, ಲುಕ್ here, ಇಲ್ಲ ಅದೇ ನಿಮಗೆ ಹೇಳಿದ್ನಲ್ಲ, ಅದೇ ಚಾರ್ಟ್ ಒಂದು ಹಾಕೊಂಡಿದ್ದೀನಿ. 30 ಮಾರ್ಕ್ಸ್ ವರೆಗೂ 20 ದಿನದಲ್ಲಿ ತೆಗಿಬೋದು ಎನಿ ಎಕ್ಸಾಮ್. ಈ ಸಣ್ಣ ಪುಟ್ಟ ಎಕ್ಸಾಮ್ ಹೇಳ್ತಾರೆ ನಾನು, UPSC ಇದಲ್ಲ. 30 ಮಾರ್ಕ್ಸ್ ಪರ್ಸೆಂಟೇಜ್ ಬೇಕು ಅಂದ್ರೆ 20 ಡೇಸ್ ಅಲ್ಲಿ ಟ್ರೈನ್ ಅಪ್ ಮಾಡಿದ್ರೆ ಸಾಕು, ಬಂದ್ಬಿಡ್ತಾರೆ. ನೆಕ್ಸ್ಟ್ ನೀವು 50ರವರೆಗೂ ಬರ್ಬೇಕು ಅಂದ್ರೆ ಒಂದ್ ತಿಂಗಳು ಎಕ್ಸ್ಟ್ರಾ ಬೇಕು. ಇದು ಒಂದ್ 80 ಕಟ್ ಆಫ್ ಬರ್ತಾವಲ್ಲ, ಆ ತರ ಎಕ್ಸಾಮ್ ಹೇಳ್ತಾ ಇರೋದು ನಾನು. ಅದ್ರ ಮೇಲಿನ 10 ಮಾರ್ಕ್ಸ್ ಇಂಪ್ರೂವ್ ಮಾಡಕ್ಕೆ 40 ಡೇಸ್ ಬೇಕು. ಅದ್ರ ಮೇಲಿನ 5 ಮಾರ್ಕ್ಸ್ ಇಂಪ್ರೂವ್ ಮಾಡಕ್ಕೆ 50 ದಿವಸ ಬೇಕು. ಅದ್ರ ಮೇಲಿನ 5 ಮಾರ್ಕ್ಸ್ಗೆ 60 ಡೇಸು. 1 ಇಯರ್ ಅಲ್ಲಿ 80% ಬರಕಂದ್ರೆ ಕೊನೆ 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 ಕೊನೆಗೆ ಇಂಟೆನ್ಸಿಟಿ ಕೇಳುತ್ತೆ. ನೀವೇನ್ ಮಾಡ್ತೀರಿ, ಫಸ್ಟ್ ಫಸ್ಟಿಗೆ ಚೆನ್ನಾಗಿರ್ತೀರಾ, ಕೊನೆ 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 ಕೊನೆಗೆ ಇಂಟೆನ್ಸಿಟಿ ಕಳ್ಕೊತಾ ಇದ್ದೀರಾ. ಈ ಲಾಂಗ್ ರನ್ನಿಂಗ್ ಓಡೋರ್ ನೋಡಿರ್ತೀರಿ ನೀವು. ಲಾಂಗ್ ರನ್ ಓಡೋರ್ ನಾನು ಹೇಳ್ದ್ನಲ್ಲ, ನಾವೆಲ್ಲ ಹೆಂಗ್ ಸ್ಟಾರ್ಟ್ ಮಾಡ್ಬೇಕು ನಿಮ್ ಪ್ರಕಾರ? ಫಾಸ್ಟ್ ಸ್ಟಾರ್ಟ್ ಮಾಡ್ಬೇಕಾ, ಸ್ಲೋ ಮಾಡ್ಬೇಕಾ? ಸ್ಲೋನಾಗಿ ಸ್ಟಾರ್ಟ್ ಮಾಡ್ಕೊಂಡ್ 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 ಹೋದ್ರೆ ಕೊನೆಯವರೆಗೂ ಎನರ್ಜಿ ಮೇಂಟೈನ್ ಮಾಡ್ಬೋದು. ಫಸ್ಟ್ಗೆ ಬರ್ರಂತ ಓಡಿದ್ವಿ ಅಂದ್ರೆ ನಾವು ಕೊನೆಗೆ ಕಂಪ್ಲೀಟ್ ಮಾಡಕ್ಕೆ ಆಗಲ್ಲ. ಈ ರೇಸ್ ಕೂಡ ಅಷ್ಟೇ, ಸ್ಟಾರ್ಟಿಂಗ್ ಇಂದ ಕೊನೆವರೆಗೂ ಒಂದೇ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಬೇಕಾಗತ್ತೆ. ನೀವ್ ಯಾವಾಗ್ಲೂ ಫೋಕಸ್ ಕಳ್ಕೊಳಂಗಿಲ್ಲ. ಅಂಡ್ then ಇದೊಂದ್ ಇಂಪ್ರೆಸ್ ಮಾಡ್ಬೇಕಂತ ಹೇಳ್ತಿರೋದು. ನಾನು ಯಾವಾಗ್ಲೂ ಇಂಡಿಯನ್ ಹುಡುಗ ಹುಡುಗಿಯರು ನನ್ನನ್ನು ಸೇರಿಕೊಂಡು ನಾವು ಸರಿ ಇಲ್ಲ ಅಂತಾನೆ ಹೇಳೋದು. ನಮ್ಮ ಎನರ್ಜಿನ ಬಳಸ್ತಾನೆ ಇಲ್ಲ ನಾವು. ಇಂಡಿಯಾದ ಟೋಟಲ್ ಮೊನ್ನೆ ಒಲಿಂಪಿಕ್ ಮುಗಿದ್ಮೇಲೆ 40ಕ್ಕೇನೋ ಬಂದ್ ನಿಂತಿದೆ ಟ್ಯಾಲಿ. ಇದುವರೆಗಿನ ಒಲಿಂಪಿಕ್ ಪದಕಗಳ ಸಂಖ್ಯೆ ಪರ್ಫೆಕ್ಟ್ ಡಾಟಾ ಯಾರ ಇದೆಯಾ? 30? ಇಲ್ಲ ಇಲ್ಲ, 30 ಇಲ್ಲ ಇಲ್ಲ, 35 ದಾಟ್ಕೊಂಡು ಹೋಗಿದೆ. I think 35 40 ಒಳಗಿರ್ಬೋದು.
1841, 1896 ಇಂದ 1896 ಒಲಿಂಪಿಕ್ ಸ್ಟಾರ್ಟ್ ಆದಾಗಿಂದ ಇಲ್ಲಿವರೆಗಿನ ಒಲಿಂಪಿಕ್ ಪದಕಗಳ ಸಂಖ್ಯೆ 40 ಅಷ್ಟೇ ನಮ್ದು. ಒಬ್ಬ ಅಮೆರಿಕದ ವ್ಯಕ್ತಿ ಮೈಕಲ್ ಫೆಲ್ಪ್ಸು 23 ಗೋಲ್ಡು, 3 ಸಿಲ್ವರು, 2 ಬ್ರೋಂಜು, ಅಲ್ಲಿಗೆ 23 28 ಒಬ್ಬನೇ ತಗೊಂಡ್ ಹೋಗ್ಬಿಡ್ತಾನೆ ಹಿಂಗೆ ಅಂತ ಅಂದ್ರೆ ಅಮೆರಿಕ ಮೆಡಲ್ ಟ್ಯಾಲಿ ಹೈಯೆಸ್ಟ್ ಆಗ್ಲೇಬೇಕಲ್ಲ. ಒಬ್ಬೊಬ್ಬ ಮನುಷ್ಯರು ಅಷ್ಟಷ್ಟು ಕಷ್ಟ ಪಡ್ಬೋದು ಅನ್ನೋದಕ್ಕೆ ಇಂಥವರೆಲ್ಲ ಡೆವಿಲ್ಗಳೇ ಎಕ್ಸಾಂಪಲ್ ನಮ್ಗೆ. 28 ಪದಕ ಒಬ್ಬನೇ ಮನುಷ್ಯ ಬಾಚ್ಕೊಂಡು ಹೋಗ್ತಾನೆ ಅಂದ್ರೆ, ಅವ್ನಿಗೆ ಹಿಡ್ಕೊಳಕ್ ಆಗ್ದಂಗೆ ತೋರಿಸ್ತಾ ಇದ್ದಾನೆ ಅಂದ್ರೆ ಒಬ್ಬ ಮನುಷ್ಯನಿಗೆ ಅಷ್ಟು ಎಲಿಜಿಬಿಲಿಟಿ, ಕೆಪಬಿಲಿಟಿ ಇದೆ. ಅದನ್ನ ನಾವು ಬಳಸ್ತಾ ಇಲ್ಲ. ಬಳಸ್ಬೇಕು ಅಂದ್ರೆ ನಮ್ಮನ್ನು ಬರೀ ಮನುಷ್ಯರಾಗಿ ಟ್ರೀಟ್ ಮಾಡಬಾರ್ದು. ನಾವು ನಮ್ಮೊಳಗೊಂದು ಸೂಪರ್ ಹ್ಯೂಮನ್ ಇದೆ ಅನ್ನೋದು ಫಸ್ಟ್ ನಂಬ್ಕೋಬೇಕು ನೀವು. ನೀವು ಬರೀ ಈ ಬಾಡಿ, ಈ ಮೈಂಡು, ಈ ಓದು ಇಷ್ಟೇ ಅಲ್ಲ, ನಿಮ್ಮೊಳಗಡೆ ಒಂದು ಎಕ್ಸ್ಟ್ರಾ ಎನರ್ಜಿ ಇದೆ ಅಂದಿಕೊಂಡಾಗ ಆ ಎಕ್ಸ್ಟ್ರಾ ಎನರ್ಜಿ ಕೆಲಸ ಮಾಡೋಕ್ ಸ್ಟಾರ್ಟ್ ಮಾಡುತ್ತೆ. ನಿಮ್ಗೆ ಎಕ್ಸ್ಟ್ರಾ ಎನರ್ಜಿ ಇದೆ, ಅದ್ ಕೆಲಸ ಮಾಡ್ಬೇಕಂದ್ರೆ ಅಷ್ಟು ನೀವು ತಪಸ್ ಮಾಡ್ಬೇಕಷ್ಟೇ. ಓಕೆ.